25,000 ಕೋಟಿ ರೂಪಾಯಿ ದಲಿತರ ಹಣವನ್ನು ತಗೊಂಡು 2-2 ಸಾವಿರ ರೂಪಾಯಿ ಗೃಹಿಣಿಯರಿಗೆ ಉಚಿತ ಕರೆಂಟು, ಬಸ್ಸುಗಳಿಗೆ ಕೊಡೋದಕ್ಕೋಸ್ಕರ ತಗೊಂಡಿದ್ದೀವಿ. ಈ ಯೋಜನೆಗಳಲ್ಲಿ ದಲಿತ ಸಮುದಾಯದವರು ಇರೋದ್ರಿಂದ ನಾವು ಈ ಹಣವನ್ನ ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋ ಸಮರ್ಥನೆ.
ಗೃಹಲಕ್ಷ್ಮಿನಲ್ಲಿ ಶೆಡ್ಯೂಲ್ ಕಾಸ್ಟ್ನವ್ರು ಬರಲ್ವಾ?
ಎಲ್ಲ ಸ್ಕೀಮ್ನಲ್ಲೂ ಬರ್ತದೆ.
ಬರ್ತಾರಾ ಇಲ್ವಾ?
ಬರ್ತಾರೆ.
ಮತ್ತೆ ಅವ್ರಿಗೆ ಕೊಡಬೇಕಲ್ವ ದುಡ್ಡು? ಹಾಂ,
ಅದು ಸಪ್ರೇಟ್ ಆಗಿ ತೆಗೆದಿಟ್ಟದನ್ನು ಇದಕ್ಕೆ ಯೂಸ್ ಮಾಡ್ತಿದ್ದೀರಿ ಅಂತ.
ಸಪ್ರೇಟಾಗಲ್ರಿ, ಸಪ್ರೇಟಾಗಿ ಅಂತ ಇರಲ್ಲ. SCB TSPನಲ್ಲಿ ಏನು ಅಲೋಕೇಟ್ ಮಾಡಿರ್ತೀವಿ ಅದರಲ್ಲಿ ಡೆವಲಪ್ಮೆಂಟಲ್ ವರ್ಕ್ಸ್ನಲ್ಲಿ ಅದರಲ್ಲಿ 24.1% ಕೊಡೋದು. ಹೇಳೋದು ಗೊತ್ತಾಯ್ತಾ?
ಗೊತ್ತಾಯ್ತು.
ನಾನು ಬಹಳ ಕಠಿಣವಾಗಿ ಈ ಪ್ರಶ್ನೆಯನ್ನ ನಿಮಗೆ ಕೇಳಬೇಕಾಗ್ತದೆ. ಈ ಗ್ಯಾರಂಟಿ ಯೋಜನೆಗಳಲ್ಲಿ ಬರುವಂತಹ ಫಲಾನುಭವಿಗಳು ದಲಿತರ ಅಲ್ಲದಂತಹ ಫಲಾನುಭವಿಗಳು, ಬ್ರಾಹ್ಮಣರು, ಒಕ್ಕಲಿಗರು, ತಿಗಳರು, ಕುಂಬಾರರು, ಮೇದಾರರು, ಈ ರೀತಿಯಾದಂತಹ Karnataka ದಲ್ಲಿ ಇರಬಹುದಂತಹ ಸುಮಾರು 1,000ಕ್ಕೂ ಹೆಚ್ಚು, 1,600ಕ್ಕೂ ಹೆಚ್ಚು ಹಿಂದುಳಿದ ವರ್ಗದ ಜಾತಿಗಳಿದ್ದಾರೆ. ಜನರಲ್ ಮೆರಿಟ್ ಅಲ್ಲಿ ಬರುವಂತಹ ಜಾತಿಗಳಿದ್ದಾರೆ, ಬ್ರಾಹ್ಮಣರು, ಬನಿಯಾಗಳು, ವೈಶ್ಯರು, ಈ ತರದವರೆಲ್ಲ ಇದ್ದಾರೆ. ಅಲ್ಪಸಂಖ್ಯಾತ ಸಮುದಾಯದವರು ಇದ್ದಾರೆ, ಮುಸಲ್ಮಾನರು, ಕ್ರಿಶ್ಚಿಯನ್, ಬೌದ್ಧರು, ಇದೆಲ್ಲ. ಇವರೆಲ್ರಿಗೂ ಕೂಡ ಗ್ಯಾರಂಟಿ ಫಲವನ್ನ ಕೊಡುವಾಗ ಯಾವ ನಿಗಮಗಳಿಂದ ಹಣವನ್ನ ಎತ್ತಿದ್ರೆ ನೀವು? ನಿಮ್ಮ ಅಪ್ತರ ಮನೆಯಿಂದ ತಗೊಂಬಂದು ಕೊಟ್ಟರು ಅವರು. ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳು 1000 ವಿಶ್ವವಿದ್ಯಾನಿಲಯಗಳಲ್ಲಿ ಜಗತ್ತಿನಾದ್ಯಂತ ಸೀಟನ್ನು ಗಿಟ್ಟಿಸಿದ್ರೆ ಅವರಿಗೆ ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡೋದಕ್ಕೆ ಹಣ ಕೊಡ್ತಾರೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ವ್ಯಾಸಂಗ ಮಾಡಿದ್ರೆ 500 ವಿಶ್ವವಿದ್ಯಾಲಯಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರು ಕೂಡ ನಿಮ್ಗೆ ವ್ಯಾಸಂಗಕ್ಕೆ ಹಣ ಕೊಡ್ತಾರೆ. ಆದ್ರೆ ದಲಿತ ಸಮುದಾಯದ ವಿದ್ಯಾರ್ಥಿಗಳು ಜಗತ್ತಿನ 100 ಶ್ರೇಷ್ಠ ವಿಶ್ವವಿದ್ಯಾನಿಲಯಗಳಲ್ಲಿ ಸೀಟನ್ನು ಗಿಟ್ಟಿಸಬೇಕು. ಇನ್ನು 900 ಯೂನಿವರ್ಸಿಟಿಗಳಲ್ಲಿ ಇವರಿಗೆ ಸೀಟ್ ಸಿಕ್ಕಿದ್ರು ಕೂಡ ಸರ್ಕಾರ ದುಡ್ಡು ಕೊಡೋದು ಯಾಕೆ ಅಂತಂದ್ರೆ ಇಲಾಖೆಯಲ್ಲಿ ದುಡ್ಡಿಲ್ಲ, it's a waste of money ಅನ್ನುವಂಥದ್ದು ಈ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತೆ ಆ ಶಾಸಕರ ವರ್ತನೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಮ್ಮ Karnataka ದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ನಾಡಿನ ದಲಿತ ಸಮುದಾಯದ ಸುಮಾರು 25,000 ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡೆದು ಈಗ ಅದರ ಸಮರ್ಥನೆಗೆ ನಿಂತಿದ್ದಾರೆ.
ಸರಿ, ದಲಿತ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನ ಬೇರೆ ಗ್ಯಾರಂಟಿಗೆ ಬಳಕೆ ಮಾಡ್ತಿದ್ದಾರೆ ಅಂತ ಹೇಳಿ ಬಿಜೆಪಿಯವರು ಆರೋಪ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ಮಹದೇವಪ್ಪನವರು ಹೇಳಿದ್ದಾರೆ, ಸಚಿವರು.
ಯಾರು ಗೃಹಲಕ್ಷ್ಮಿನಲ್ಲಿ ಶೆಡ್ಯೂಲ್ ಕಾಸ್ಟ್ನವ್ರು ಬರಲ್ವಾ?
ಎಲ್ಲ ಸ್ಕೀಮ್ನಲ್ಲೂ ಬರ್ತದೆ.
ಬರ್ತಾರಾ ಇಲ್ವಾ?
ಬರ್ತಾರೆ.
ಮತ್ತೆ ಅವ್ರಿಗೆ ಕೊಡಬೇಕಲ್ವ ದುಡ್ಡು? ಹಾಂ,
ಅದು ಸಪ್ರೇಟ್ ಆಗಿ ತೆಗೆದಿಟ್ಟದನ್ನು ಇದಕ್ಕೆ ಯೂಸ್ ಮಾಡ್ತಿದ್ದೀರಿ ಅಂತ.
ಸಪ್ರೇಟಾಗಲ್ರಿ, ಸಪ್ರೇಟಾಗಿ ಅಂತ ಇರಲ್ಲ. SCB TSPನಲ್ಲಿ ಏನು ಅಲೋಕೇಟ್ ಮಾಡಿರ್ತೀವಿ ಅದರಲ್ಲಿ ಡೆವಲಪ್ಮೆಂಟಲ್ ವರ್ಕ್ಸ್ನಲ್ಲಿ ಅದರಲ್ಲಿ 24.1% ಕೊಡೋದು.
ಹೇಳೋದು ಗೊತ್ತಾಯ್ತಾ?
ಗೊತ್ತಾಯ್ತು ಅದನ್ನ.
ಹಾಂ.
ಅವರು ಅಧಿಕಾರಕ್ಕೆ ಬಂದ ಈ ಮೊದಲನೇ ವರ್ಷದಲ್ಲಿ ಮೊದಲನೇ ಬಡ್ಜೆಟ್ ಆದಾಗ 11,000 ಕೋಟಿ ರೂಪಾಯಿಗಳನ್ನ ದಲಿತ ಸಮುದಾಯದ ಅಭಿವೃದ್ಧಿಗೆ ಅಂತ ಇಟ್ಟಿರುವಂಥದ್ದು. That means SCP TSP ಏನು ದಲಿತರ ಅಥವಾ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೋಸ್ಕರ ವಿಶೇಷ ಯೋಜನೆಗಳನ್ನ ಏನ್ ತಯಾರು ಮಾಡಿದ್ದಾರೆ, ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗೋಸ್ಕರ ಏನು ವಿಶೇಷ ಯೋಜನೆಗಳನ್ನ ತಯಾರು ಮಾಡಿದ್ದಾರೆ, ಅದು ಅವರೇ ಜಾರಿಗೆ ತಂದಿದ್ದು ಅಂತ ಹೇಳ್ಕೊಳ್ಳೋದು, ಅವರೇ ಜಾರಿಗೆ ತಂದಿದ್ದು. ಅದನ್ನ ಜಾರಿಗೆ ತಂದ ನೆಪದಲ್ಲೇ ಮೊದಲನೇ ಹಂತದಲ್ಲಿ 34,000 ಕೋಟಿ ರೂಪಾಯಿಗಳಷ್ಟು ಹಣವನ್ನ ಪರಿಶಿಷ್ಟ ಜಾತಿಯ ಅಭಿವೃದ್ಧಿಗೆ ಅಂತ, ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗೆ ಅಂತ ಅನೌನ್ಸ್ ಮಾಡಿ ಅದರಲ್ಲಿ 11,000 ಕೋಟಿ ರೂಪಾಯಿಗಳನ್ನ ವಾಪಸ್ ತಗೊಂಡ್ರು. ಈ ಸಾರಿ 39,000 ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ 14,000 ಕೋಟಿ ರೂಪಾಯಿಗಳನ್ನ ವಾಪಸ್ ತಗೋತಾ ಇದ್ದಾರೆ. ಒಟ್ಟಾರೆ 2 ವರ್ಷದ ಅವಧಿನಲ್ಲಿ 25,000 ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡಿತಾ ಇದ್ದಾರೆ ದಲಿತರ ಹಣ. ಮತ್ತೆ ಈ ಸಂದರ್ಭದಲ್ಲಿ ಎರಡು ಪ್ರಮುಖವಾದ ವಿಚಾರಗಳನ್ನ ನೀವು ಗಮನಿಸಬೇಕು. ಒಂದು, ದಲಿತ ಸಮುದಾಯದ ಏನ್ ವಿದ್ಯಾರ್ಥಿಗಳಿದ್ದಾರೆ, ವಿದೇಶಗಳಲ್ಲಿ PhD ಮಾಡ್ತೀವಿ ಅಂತ, ವಿದೇಶಗಳಲ್ಲಿ PhD ಮಾಡ್ತೀವಿ ಹಲವಾರು ಸಬ್ಜೆಕ್ಟ್ಗಳ ಮೇಲೆ ಅಂತ ವಿದ್ಯಾಭ್ಯಾಸಕ್ಕೆ ಅರ್ಜಿಯನ್ನ ಹಾಕೊಂಡು ದೇಶದ ಅಥವಾ ಜಗತ್ತಿನ ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಸೀಟನ್ನು ತಗೊಂಡು ನಮಗೆ ಆ ಅನುದಾನವನ್ನ ಏನ್ ಬಿಡುಗಡೆ ಮಾಡಬೇಕು ಅದನ್ನ ಕೊಡಿ ಅಂತ ಸರ್ಕಾರದ ಮುಂದೆ ಅರ್ಜಿ ಹಾಕೊಂಡು ಹೋದಾಗ ಈ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಮಾನಗೇಡಿ ಅಧಿಕಾರಿಗಳು, ಸಮಾಜ ಕಲ್ಯಾಣ ಸಚಿವರು ಸೇರಿದಂತೆ ತನಗೇನು ಗೊತ್ತಿಲ್ಲ ಅಂತ ಎಚ್ ಸಿ ಮಹದೇವಪ್ಪನವರು ನಾಟಕ ಆಡಿದ್ರು. ಆದ್ರೆ ಕೊನೆಗೆ ಅವರ ಆದೇಶವೂ ಇದರಲ್ಲಿದೆ ಅಂತ ಜಗಜ್ಜಾಹೀರಾಯಿತು ದಾಖಲೆಗಳ ಸಮೇತವಾಗಿ. ವಿದೇಶದಲ್ಲಿ ದಲಿತ ವಿದ್ಯಾರ್ಥಿಗಳು PhD ವ್ಯಾಸಂಗಕ್ಕೆ ಏನು ವೆಚ್ಚ ಆಗುತ್ತೆ, ಆ ವೆಚ್ಚದ ಹಣ ವೇಸ್ಟ್ ಆಫ್ ಮನಿ ಅಂತ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಹೇಳುವಂಥದ್ದು. ವೇಸ್ಟ್ ಆಫ್ ಮನಿ, ದಲಿತ ಸಮುದಾಯದ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ PhD ಮಾಡಿದ್ರೆ ಅದಕ್ಕೆ ಖರ್ಚಾಗುವಂತಹ ಹಣ ವೇಸ್ಟ್ ಆಫ್ ಮನಿ ಅಂತ. ಆ ಹಣದಲ್ಲಿ ನಮ್ಮ ದೇಶದಲ್ಲೇನೆ 10ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾಭ್ಯಾಸವನ್ನು ಕೊಡಿಸಬಹುದು. Fine, great. ಆದ್ರೆ ಅದೇ ಸಮಯಕ್ಕೆ ನೀವು ಕೆಲವು ಬೇರೆ ಇಲಾಖೆಗಳನ್ನ ನೋಡಿ, ಹಿಂದುಳಿದ ವರ್ಗಗಳ ಇಲಾಖೆಯ ಏನು ಹಿಂದುಳಿದ ವರ್ಗದ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನುದಾನವನ್ನು ಕೊಡುತ್ತೆ. ಅವ್ರು ಹಾಕುವಂತ ಕಂಡೀಷನ್ ಏನು ಅಂತಂದ್ರೆ, ಜಗತ್ತಿನ 500 ವಿಶ್ವವಿದ್ಯಾನಿಲಯಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರೆ ನಿಮಗೆ ನಾವು ಅನುದಾನವನ್ನ ಕೊಡ್ತೀವಿ. ಹಿಂದುಳಿದ ವರ್ಗಗಳ ಇಲಾಖೆ ಹಿಂದುಳಿದ ವರ್ಗದ ಸಮುದಾಯದ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರೋದು. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಏನಿದೆ ಅದು ಅಲ್ಪಸಂಖ್ಯಾತ ಅಂದ್ರೆ ಮುಸಲ್ಮಾನ, ಕ್ರಿಶ್ಚಿಯನ್, ಬೌದ್ಧಿಸ್ಟ್, ಪಾರ್ಸಿ ಮುಂತಾದ ಏನೇನು ಧರ್ಮದವರಿದ್ದಾರೆ, ಧಾರ್ಮಿಕ ಅಲ್ಪಸಂಖ್ಯಾತರು ಈ ದೇಶದವರು, ಅವರಿಗೆ ಜಗತ್ತಿನ 1000 ವಿಶ್ವವಿದ್ಯಾನಿಲಯಗಳಲ್ಲಿ ನೀವು ಸೀಟನ್ನ ಗಿಟ್ಟಿಸಿದ್ರೆ ನಿಮಗೆ ಅಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಇದೆ. ಆದ್ರೆ ದುರಂತ ಏನು ಅಂತಂದ್ರೆ, ಮತ್ತೆ ಮತ್ತೆ ನಾನು ಹೇಳ್ಬೇಕಾಗ್ತದೆ, ಯಾಕಂದ್ರೆ ತಲೆಗೆ ಹೋಗ್ಬೇಕಿದು. ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳು 1000 ವಿಶ್ವವಿದ್ಯಾನಿಲಯಗಳಲ್ಲಿ ಜಗತ್ತಿನಾದ್ಯಂತ ಸೀಟನ್ನು ಗಿಟ್ಟಿಸಿದ್ರೆ ಅವರಿಗೆ ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡೋದಕ್ಕೆ ಹಣ ಕೊಡ್ತಾರೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ವ್ಯಾಸಂಗ ಮಾಡಿದ್ರೆ 500 ವಿಶ್ವವಿದ್ಯಾಲಯಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರು ಕೂಡ ನಿಮ್ಗೆ ವ್ಯಾಸಂಗಕ್ಕೆ ಹಣ ಕೊಡ್ತಾರೆ. ಆದ್ರೆ ದಲಿತ ಸಮುದಾಯದ ವಿದ್ಯಾರ್ಥಿಗಳು ಜಗತ್ತಿನ 100 ಶ್ರೇಷ್ಠ ವಿಶ್ವವಿದ್ಯಾನಿಲಯಗಳಲ್ಲಿ ಸೀಟನ್ನು ಗಿಟ್ಟಿಸ್ಬೇಕು. ಇನ್ನು 900 ಯೂನಿವರ್ಸಿಟಿಗಳಲ್ಲಿ ಇವರಿಗೆ ಸೀಟ್ ಸಿಕ್ಕಿದ್ರು ಕೂಡ ಸರ್ಕಾರ ದುಡ್ಡು ಕೊಡೋದು. ಯಾಕೆ ಅಂತಂದ್ರೆ ಇಲಾಖೆಯಲ್ಲಿ ದುಡ್ಡಿಲ್ಲ, it's a waste of money ಅನ್ನುವಂಥದ್ದು ಈ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತೆ ಆ ಶಾಸಕರ ವರ್ತನೆ. ನಾವ್ ಹೇಳೋದು 25,000 ಕೋಟಿ ರೂಪಾಯಿ ದಲಿತರ ಹಣವನ್ನ ತಗೊಂಡು 2-2 ಸಾವಿರ ರೂಪಾಯಿ ಗೃಹಿಣಿಯರಿಗೆ ಉಚಿತ ಕರೆಂಟು, ಬಸ್ಗಳಿಗೆ ಕೊಡೋದಕ್ಕೋಸ್ಕರ ತಗೊಂಡಿದ್ದೀವಿ. ಈ ಯೋಜನೆಗಳಲ್ಲಿ ದಲಿತ ಸಮುದಾಯದವರು ಇರೋದ್ರಿಂದ ನಾವು ಈ ಹಣವನ್ನ ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋ ಸಮರ್ಥನೆ. ನಾನು ಬಹಳ ಕಠಿಣವಾಗಿ ಈ ಪ್ರಶ್ನೆಯನ್ನ ನಿಮ್ಗೆ ಕೇಳಬೇಕಾಗ್ತದೆ. ಈ ಗ್ಯಾರಂಟಿ ಯೋಜನೆಗಳಲ್ಲಿ ಬರುವಂತಹ ಫಲಾನುಭವಿಗಳು ದಲಿತರ ಅಲ್ಲದಂತಹ ಫಲಾನುಭವಿಗಳು, ಬ್ರಾಹ್ಮಣರು, ಒಕ್ಕಲಿಗರು, ತಿಗಳರು, ಕುಂಬಾರರು, ಮೇದಾರರು, ಈ ರೀತಿಯಾದಂತಹ Karnataka ದಲ್ಲಿ ಇರಬಹುದಂತಹ ಸುಮಾರು 1,000ಕ್ಕೂ ಹೆಚ್ಚು, 1,600ಕ್ಕೂ ಹೆಚ್ಚು ಹಿಂದುಳಿದ ವರ್ಗದ ಜಾತಿಗಳಿದ್ದಾವೆ. ಜನರಲ್ ಮೆರಿಟ್ ಅಲ್ಲಿ ಬರುವಂತಹ ಜಾತಿಗಳಿದ್ದಾರೆ, ಬ್ರಾಹ್ಮಣರು, ಬನಿಯಾಗಳು, ವೈಶ್ಯರು, ಈ ತರದವರೆಲ್ಲ ಇದ್ದಾರೆ. ಅಲ್ಪಸಂಖ್ಯಾತ ಸಮುದಾಯದವರು ಇದ್ದಾರೆ, ಮುಸಲ್ಮಾನರು, ಕ್ರಿಶ್ಚಿಯನ್, ಬೌದ್ಧರು, ಇದೆಲ್ಲ. ಇವರೆಲ್ರಿಗೂ ಕೂಡ ಗ್ಯಾರಂಟಿ ಫಲವನ್ನ ಕೊಡುವಾಗ ಯಾವ ನಿಗಮಗಳಿಂದ ಹಣವನ್ನ ಎತ್ತಿದ್ರೆ ನೀವು? ನಿಮ್ಮ ಅಪ್ತಿರ ಮನೆಯಿಂದ ತಗೊಂಬಂದು ಕೊಟ್ಟರ ಅವ್ರಿಗೆ? ದಲಿತರಿಗೆ ಮಾತ್ರ ಹಣವನ್ನ ಕೊಡುವಾಗ ಅವರ ಸಮಾಜ ಕಲ್ಯಾಣ ಇಲಾಖೆಯಿಂದ ದುಡ್ಡನ್ನು ತೆಗೆದು ಅವ್ರಿಗೆ ಗ್ಯಾರಂಟಿ ಕೊಡೋದಾದ್ರೆ, ಬೇರೆ ಬೇರೆ ಸಮುದಾಯಗಳಿಗೆ ಹಣವನ್ನು ಕೊಡುವಾಗ ದುಡ್ಡು ಎಲ್ಲಿಂದ ಉದುರುತು? ಅದು ಸರ್ಕಾರದ ಹಣವೇ ಅಲ್ವಾ? ಅವರಿಗೆ ನಿಮ್ಮ ಜನರಲ್ ಬಜೆಟ್ ನಲ್ಲಿ ಹಣ ಕೊಡೋದಾದ್ರೆ ದಲಿತ ಸಮುದಾಯದ ವಿದ್ಯಾರ್ಥಿಗಳಿಗೆ ಯಾಕೆ ಜನರಲ್ ಬಜೆಟ್ ನಲ್ಲಿ ಹಣ ಕೊಡಲ್ಲ? ದಲಿತ ಸಮುದಾಯದ ಗ್ಯಾರಂಟಿ ಹೋಲ್ಡರ್ಗಳಿಗೆ ಯಾಕೆ ನಿಮ್ಮ ಜನರಲ್ ಫಂಡ್ ನಲ್ಲಿ ಹಣವನ್ನ ಕೊಡಬಾರ್ದು? ಏನಿದೆ ನಿಮ್ಮ ತಕರಾರು ಅಥವಾ ನಿಮ್ಮ ಕಂಡೀಷನ್ಸ್ ಏನಿದೆ? ನೀವು ದಲಿತರಿಗೆ ಹಣವನ್ನ ಕೊಟ್ಟಾಗೂ ಇರಬೇಕು ಪೇಪರ್ಗಳಲ್ಲಿ, ಅದನ್ನ ಕಿತ್ಕೊಂಡಿದ್ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು. ವಿರೋಧ ಪಕ್ಷದ ನಾಯಕ ಅಶೋಕ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಒಬ್ಬ ಅಪ್ಪಟ ಜಾತಿವಾದಿಯಂತೆ ಪ್ರಶ್ನೆ ಮಾಡ್ತಾರೆ ಅವರು. ಸಾಮಾನ್ಯ ಎಲ್ರಿಗೂ ಕೂಡ ಒಂದೇ ಸೇರಿದಂತೆ ಅವ್ರು ಮಾತಾಡ್ಬೇಕಿತ್ತು, ಆದ್ರೆ ಅವರು ಒಬ್ಬ ಅಪ್ಪಟ ಜಾತಿವಾದಿಯಾಗಿ ಪ್ರಶ್ನೆ ಮಾಡ್ತಾರೆ. ಆದ್ರೂ ಕೂಡ ಆ ಪ್ರಶ್ನೆಯನ್ನ ಉಲ್ಲೇಖಿಸಿ ನಿಮ್ಮನ್ನ, ಈ ಸರ್ಕಾರವನ್ನ, ಈ ಮಾನವಗೇಡಿ ಕಾಂಗ್ರೆಸ್ ಸರ್ಕಾರವನ್ನ ನಾವು ಪ್ರಶ್ನೆ ಮಾಡೋದಾದ್ರೆ, ಅಶೋಕ್ ಕೇಳ್ತಾರೆ, ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ ನೀವು ಬ್ರಾಹ್ಮಣ ಸಮುದಾಯದ ನಿಗಮಗಳಿಂದ, ಮತ್ತೆ ಒಕ್ಕಲಿಗ ಅಭಿವೃದ್ಧಿ ನಿಗಮದಿಂದ, ಲಿಂಗಾಯತರ ಅಭಿವೃದ್ಧಿ ನಿಗಮದಿಂದ, ಬೇರೆ ಬೇರೆ ಸಮುದಾಯದ ದಲಿತರಲ್ಲದೆ ಇರುವಂತಹ ಬೇರೆ ಬೇರೆ ಸಮುದಾಯಗಳ ನಿಗಮಗಳಿಂದ ನೀವು ಹಣವನ್ನ ತಗೊಳ್ಳಿ ನೋಡೋಣ, ನಿಮ್ ತಾಕತ್ತಿದ್ರೆ ತಗೊಳ್ಳಿ ನೋಡೋಣ, ಸಿದ್ದರಾಮಯ್ಯನವರು ಆಗಲ್ಲ ನಿಮ್ ಕೈಲಿ ಅನ್ನುವಂತಹ ಪ್ರಶ್ನೆಯನ್ನ ಅಶೋಕ್ ಇವ್ರಿಗೆ ಮಾಡ್ತಾರೆ ಈ ರಾಜ್ಯ ಸರ್ಕಾರಕ್ಕೆ. ಉತ್ತರ ಇಲ್ಲ ಇವ್ರ ಕಡೆ. ಯಾಕೆ? ದಲಿತರು ಬಿಟ್ಟಿ ಬಿದ್ದಿದ್ದಾರೆ, ಹೇಳೋರು ಕೇಳೋರು ಯಾರು ಇಲ್ಲ, ಅವ್ರ ದುಡ್ಡನ್ನು ಯಾರು ಬೇಕಾದ್ರೆ ಎತ್ಕೊಂಡು ತಿಂದು ಬಿಡ್ಬೋದು ಅಂತ. ನಾನು ಸಮ ಸಮಾಜದ ನಿರ್ಮಾಣವನ್ನ ಮಾಡುವಂತಹ ಸಿದ್ದರಾಮಯ್ಯ, ನಾನು ದಲಿತರ ಭಾಗ್ಯವಿದಾದಂತಹ ಬಿರುದನ್ನು ತಗೊಂಡಂತ ಸಿದ್ದರಾಮಯ್ಯ, ವಿದ್ಯಾರ್ಥಿಗಳಿಗೆ ವ್ಯಾಸಂಗಕ್ಕೆ ದುಡ್ಡಿಲ್ವಂತೆ, ಆದ್ರೆ Karnataka ದ ಹಲವಾರು ಜಾತಿಯ ಮಠಪೀಠಗಳಿಗೆ 250 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಬಿಡುಗಡೆಗೊಳಿಸ್ತೀವಿ ಅಂತ ಆದೇಶ ಮಾಡಿದ್ದಾರೆ. ತನ್ನ ಏನು ಸಚಿವ ಸಂಪುಟ ಸಮಿತಿನಲ್ಲಿ ಅದನ್ನ ಇಟ್ಟು ಅನುಮೋದನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. 250 ಕೋಟಿ ರೂಪಾಯಿಗಳನ್ನ ಮಠಗಳಿಗೆ ಕೊಡುವಂಥದ್ದು. ಮತ್ತೆ ನಾನು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಸಮಾಜವನ್ನ ಬಹಳ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಹೇಳುವಂತಹ ಸಿದ್ದರಾಮಯ್ಯ ದಲಿತ ಸಮುದಾಯದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಇಲ್ಲಿವರೆಗೂ ಕೂಡ ಅವ್ರು ಕೊಡಬೇಕಾಗಿರೋ ಫೆಲೋಶಿಪ್ ಮತ್ತು ಸ್ಕಾಲರ್ಶಿಪ್ ಗಳನ್ನ ಕೊಡ್ತಾ ಇಲ್ಲ. ದುರಂತ ಏನು ಅಂತಂದ್ರೆ, ಕಾಶಿಗೆ ಹೋಗೋರಿಗೆ ಮತ್ತೆ ಬುದ್ಧಗಯಾಗ ಹೋಗೋರಿಗೆ ಅವ್ರಿಗೆ ಸಹಾಯಧನ ಕೊಡ್ತಾರಂತೆ, ಯಾತ್ರೆಗೆ ಹೋಗಿ ಬನ್ನಿ ಅಂತ. 5-5 ಸಾವಿರ ರೂಪಾಯಿ ದುಡ್ಡು, ಕಾಶಿಗೆ ಹೋಗಕ್ಕೆ 5,000, ಬುದ್ಧ ಗಯಾಗ ಹೋಗೋ 7,000 ಈ ತರ. ಮತ್ತೆ ಏನು ಬಾಬಾ ಸಾಹೇಬ್ರದ್ದು ಚೈತ್ಯ ಭೂಮಿಗೆ ಹೋಗೋದಕ್ಕೆ ಬಸ್ಸು. ನಾವು ಸಮುದಾಯಗಳು ಕೇಳ್ತಾ ಇರೋದು ಇದಲ್ಲ, ನಮಗೆ ಸಿಗಬೇಕಾಗಿರುವಂತಹ ಭೂಮಿಯ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು, ಉದ್ಯೋಗದ ಹಕ್ಕು, ಅಧಿಕಾರದ ಹಕ್ಕನ್ನು ಕೊಡ್ರಿ ಅಂತಂದ್ರೆ ನೀವು ಯಾತ್ರೆಗಳಿಗೆ ಹೋಗಿ, ತೀರ್ಥಯಾತ್ರೆಗಳಿಗೆ ಹೋಗಿ ನಿಮಗೆ 5,000 7,000 ಕೊಡ್ತೀವಿ. ನಮ್ಮ ಕನ್ನಡದ ಬಹಳ ಅದ್ಭುತ ಗಾಯಕರು, ಬಂಡಾಯ ಹಾಡುಗಾರರ ಅಂತ ಗುರುತಿಸ್ಕೊಂಡಂತಹ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು, ದಲಿತ ಹೋರಾಟಗಳಲ್ಲಿ ಗುರುತಿಸ್ಕೊಂಡು ಬಂದಂತವರು ಸರ್ಕಾರದ ಈ ಕ್ರಮವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಗಾಗಿ ದಲಿತರ ಹಣವನ್ನ ತೆಗೆಯುವಂಥದ್ದು ತಪ್ಪಲ್ಲ ಅಂತ ಮಾತಾಡ್ತಿದ್ದಾರೆ ಅಂತಂದ್ರೆ ಎಂತಹ ಅಧೋಗತಿಗಿಳಿದಿದೆ ಇವತ್ತಿನ ದಲಿತ ಸಮುದಾಯದ ಹೋರಾಟಗಳು ಅಂತೂ ಬಹಳ ದುಃಖ ತರುವಂಥದ್ದು. ಆಶಾಭಾವನೆ ಏನು ಅಂತಂದ್ರೆ, ಕೆಲವು ದಲಿತ ಸಂಘಟನೆಗಳು ತಾವು ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ತಮ್ಮ ಶ್ರಮವನ್ನೆಲ್ಲ ವ್ಯಯಿಸಿ ಅಧಿಕಾರಕ್ಕೆ ತಂದ ನಂತರ ಈ ಕಾಂಗ್ರೆಸ್ ಸರ್ಕಾರದ ದುರ್ನಡತೆಯನ್ನ, ದುರಾಡಳಿತವನ್ನ ಖಂಡಿಸಿ ರಾಜ್ಯದ ಹಲವಾರು ಹಿರಿಯ ದಲಿತ ಸಂಘಟನೆಗಳು ಈ ಸರ್ಕಾರದ ವಿರುದ್ಧ ತಿರುಗಿಬಿದ್ದಿರುವಂತದ್ದು ಬಹಳ ಸಂತೋಷದ ವಿಚಾರ. ಸಚಿವರೇನಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವ್ರ ಮನೆಗೆ ಹೋಗಿ ಹೋರಾಟ ಮಾಡಿ ಅವರಿಗೆ ಎಚ್ಚರಿಸಿ ಬಂದಿದ್ದಾರೆ. ಇದು ನಾವೆಲ್ಲರೂ ಕೂಡ ಸ್ವಾಗತ ಮಾಡಬೇಕಾಗಿರುವಂತಹ ವಿಚಾರ. ನಾನು ಮತ್ತೆ ಹೇಳುವಂಥದ್ದು, ಸಿದ್ದರಾಮಯ್ಯನವರ ಸರ್ಕಾರವೇ ನೀವು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ಕೊಂಡು ನಾಟಕ ಮಾಡೋದು ಬೇಡ. ಮತ್ತೆ ನಮಗೆ ಕುರಿ ಲೋನು, ಮೇಕೆ ಲೋನು, ಕೋಳಿ ಲೋನು ಅಂತ 5,000 10,000 ಕೊಟ್ಟು ಸಮಾಧಾನ ಮಾಡೋದು ಬೇಡ. ನಮ್ಮ ಉದ್ಯಮಿಗಳಿಗೆ ಒಂದೊಂದು ಕೋಟಿ ರೂಪಾಯಿ ದುಡ್ಡನ್ನ ಯಾವುದೇ ಕಂಡೀಷನ್ ಇಲ್ಲದೆ ಕೊಡಿ. ಯಾಕೆಂದ್ರೆ ನಮ್ಮ 25,000 ಕೋಟಿ ರೂಪಾಯಿನ ಕಳ್ಳತನ ಮಾಡಿ ನಿಮ್ಮ ಗ್ಯಾರಂಟಿಗಳು ಅನ್ನುವಂತಹ ಯೋಜನೆಗಳಿಗೆ ಸುರ್ಕೊಂಡು ನಮ್ಮನ್ನು ಬದುಕನ್ನ ಬೀದಿಗೆ ತರ್ತಾ ಇದ್ದೀರಾ ಅಂತ ಕೆಲಸ ಮಾಡೋದು ಬೇಡ. ಕೇವಲ 2-3% ಇರುವಂತಹ ಬ್ರಾಹ್ಮಣ ಸಮುದಾಯಕ್ಕೆ 500 ಕೋಟಿ ರೂಪಾಯಿನ ನೀವು ನಿಗದಿಪಡಿಸಿದ್ದೀರಿ ಆ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ. ಆದ್ರೆ ಈ ರಾಜ್ಯದ 23% ಇರುವಂತಹ ದಲಿತ ಸಮುದಾಯಗಳಿಗೆ, 17% ಇರುವಂತಹ ಮುಸಲ್ಮಾನ್ ಸಮುದಾಯಗಳಿಗೆ ನೀವೇನ್ ಕೊಡ್ತಾ ಇದ್ದೀರಿ ಅಂತ ನೋಡಿದ್ರೆ ಬಿಗ್ ಝೀರೋ. ಎಲ್ಲವನ್ನು ಕೊಟ್ಟಂಗೆ ಕೊಟ್ಟು ನಾಟಕ ಮಾಡಿ ಕಿತ್ಕೋತಾ ಇದ್ದೀರಾ. ನಿಮ್ಮ ಕಳೆದ 5 ವರ್ಷಗಳ ಆಡಳಿತದಲ್ಲಿ ದಲಿತ ಸಮುದಾಯದ ಅಭಿವೃದ್ಧಿಗಳಿಗೆ ಅಂತ 1,23,000 ಕೋಟಿ ರೂಪಾಯಿಗಳನ್ನ 5 ವರ್ಷದಲ್ಲಿ ಅನೌನ್ಸ್ ಮಾಡಿದ್ರಿ. ಆದ್ರೆ ಆ ಸಮುದಾಯಕ್ಕೆ ಕಟ್ಟ ಕಡೆದಾಗ ಸಿಕ್ಕಿದ್ದು ಕೇವಲ 7,000 ರಿಂದ 8,000 ಕೋಟಿ ರೂಪಾಯಿಗಳು ಮಾತ್ರ. ಉಳಿದಂತೆ ನೀವೇನು 1,23,000 ಕೋಟಿಯನ್ನು ಅನೌನ್ಸ್ ಮಾಡಿದ್ರಿ, ಅದರಲ್ಲಿ 96% ಹಣ ಆ ಇಲಾಖೆಯ ಸಂಬಳಕ್ಕೆ, ಆ ಮಿನಿಸ್ಟರ್ ಖರ್ಚಿಗೆ, ನೀರಾವರಿ ಇಲಾಖೆಗೆ, ಕ್ರೀಡಾಂಗಣದ ಅಭಿವೃದ್ಧಿಗೆ, ಟೆಕ್ನಿಕಲ್ ಬೋರ್ಡ್ ಡೆವಲಪ್ಮೆಂಟ್ಗೆ, ಮತ್ತೆ ರಸ್ತೆಗಳ ಅಭಿವೃದ್ಧಿಗೆ, ಒಂದಲ್ಲ ಎರಡಲ್ಲ ಬೇರೆ ಬೇರೆ ದಲಿತರಿಗೆ ಸಂಬಂಧವೇ ಇಲ್ದಿರೋ ಎಲ್ಲ ಯೋಜನೆಗಳಿಗೆ, ರೈತರ ಸಾಲ ಮನ್ನಾಕ್ಕೆ 977 ಕೋಟಿ ರೂಪಾಯಿಗೆ ತಗೊಂಡಿದ್ದೀರಾ. 978 ಕೋಟಿ ರೂಪಾಯಿನ ತಗೊಂಡ್ರಿ. ಆದರೂ ಈ ಸಮುದಾಯ ನಿಮ್ಮ ವಿರುದ್ಧ ಮಾತಾಡಲ್ಲ, ನಿಮ್ಮನ್ನು ಗೌರವಿಸುತ್ತೆ ಅಂತಂದ್ರೆ ಅದಕ್ಕೆ ಆ ಒಂದು ಅದನ್ನ ಪ್ರೀತಿ ಅನ್ಬೇಕೋ ಅಥವಾ ಏನೋ ದಡ್ಡತನ ಅನ್ಬೇಕೋ ನನಗಂತೂ ಗೊತ್ತಿಲ್ಲ. ಇನ್ನು ಇದೇ ಸಮಯಕ್ಕೆ ಬಿಜೆಪಿ ಪಕ್ಷದವರು ಈ ಸಿದ್ದರಾಮಯ್ಯನವರ ದುರಾಡಳಿತದ ವಿರುದ್ಧವಾಗಿ ಏನು ಪಾದಯಾತ್ರೆ ಮಾಡ್ತಾ ಇದಾರಲ್ಲ, ಅದನ್ನ ನಾವ್ ಯಾರೂ ನಂಬಬೇಕಾಗಿಲ್ಲ. ಯಾಕೆ ಅಂದ್ರೆ ಒಂದೇ ಮಾತಲ್ಲಿ ಹೇಳಿ ಮುಗಿಸ್ತೀನಿ, ಇವತ್ತು ಅವ್ರ ಅಧಿಕಾರದಲ್ಲಿಲ್ಲ, ಅವ್ರ ವಿರುದ್ಧ ಎಷ್ಟು ಮಾತಾಡಿದ್ರು ಪ್ರಯೋಜನ ಇಲ್ಲ. ಅವ್ರ ಅಧಿಕಾರದಲ್ಲಿದ್ದಾಗ ಅವರ ಬಣ್ಣಗಳನ್ನ ಬಿಚ್ಚಿದ್ದೀವಿ, ಇನ್ನು ಮುಂದೆ ಕೂಡ ಅದೇ ಕೆಲಸವನ್ನ ಮಾಡ್ತೀವಿ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾರಜೋಳರವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಾಗ ದಲಿತ ಸಮುದಾಯದ 19,000 ಕೋಟಿ ರೂಪಾಯಿಗಳನ್ನ ಈಗ ಸಿದ್ದರಾಮಯ್ಯನವರು ಹೆಂಗೆ ಕಳ್ತನ ಮಾಡಿದ್ರು ಅದೇ ರೀತಿಯ ಕಳ್ತನವನ್ನ ಅವರೂ ಕೂಡ ಮಾಡಿದ್ರು. ಅವರು ಕೂಡ ಈ ದಲಿತರ ಬಾಳಿಗೆ ಬೆಂಕಿ ಇಟ್ಟಂತ ಕಳ್ಳರೆ. ಸೊ ಇವರಿಬ್ಬರೂ ಕೂಡ ಈ ಸಮುದಾಯದ ಒಂದು ಏನೋ ಆತಂಕಕಾರಿಯಾಗಿದ್ದಾರೆ ಮತ್ತೆ ನಮ್ಮ ಸಮುದಾಯದ ಪಾಲಿಗೆ ಕನ್ನ ಹಾಕುವ ಕಳ್ಳರೆ ಆಗಿದ್ದಾರೆ. ಇವ್ರ ವಿರುದ್ಧ ಈ ದಲಿತ ಸಮುದಾಯಗಳು ಎಚ್ಚರವಾಗಿರಲಿ ಅಂತ ಹೇಳ್ತಾ TV14 ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಶುಭ ಕೋರ್ತಾ ನಾನು ಮಾತು ನಿಲ್ಲಿಸ್ತೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್.